ಏಪ್ರಿಲ್ ಹನ್ನೊಂದು, ಹನ್ನೆರಡು ಹಾಗೂ ಹದಿಮೂರರಂದು ಮೂರು ದಿವಸಗಳ ಕಾಲ ಬೀದರ್ ನಗರದ ಲಾವಣ್ಯ ಫಂಕ್ಷನ್ ಹಾಲ್ನಲ್ಲಿ ಸ್ಪೈಕಾನ್ ನಾಲ್ಕು ಕುರಿತಾಗಿ, ಅಂದರೆ ಸ್ಟ್ಯಾಂಡರ್ಡ್ ಪ್ರಾಕ್ಟೀಸಸ್ ಇನ್ ಕನ್ಸ್ಟ್ರಕ್ಷನ್ ಕುರಿತಾಗಿ ರಾಷ್ಟ್ರೀಯ ವಿಚಾರ ಸಂಕಿರಣ ಹಾಗೂ ವಸ್ತು ಪ್ರದರ್ಶನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು Association of Consulting Civil Engineers India ಜಿಲ್ಲಾ ಘಟಕದ ಅಧ್ಯಕ್ಷ ವೀರಶೆಟ್ಟಿ ಮಣಗೆ ಮಾತನಾಡಿ ತಿಳಿಸಿದ್ದಾರೆ. ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಹೊಸ ಮನೆ ಕಟ್ಟಿಸಿಕೊಳ್ಳುವ ಕನಸು ಹೊತ್ತವರಿಗೆ ಹಲವಾರು ಮಾಹಿತಿಗಳು ಇಲ್ಲಿ ಲಭ್ಯ ಆಗಲಿವೆ. ಇದೊಂದು ಉತ್ತಮ ಅವಕಾಶ ಎಂದರು. ಏಪ್ರಿಲ್ ಹನ್ನೊಂದರಂದು ಬೆಳಗ್ಗೆ ಹನ್ನೊಂದಕ್ಕೆ ವಿಚಾರ ಸಂಕಿರಣದ ಉದ್ಘಾಟನಾ ಸಮಾರಂಭ ಜರುಗಲಿದೆ. ಸಾನ್ನಿಧ್ಯವನ್ನು ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಜ್ಯೋತಿರ್ಮಯಾನಂದ ಸ್ವಾಮೀಜಿ ವಹಿಸಲಿದ್ದಾರೆ. ಸಂಸದ ಸಾಗರ ಖಂಡ್ರೆ ಸಮಾರಂಭ ಉದ್ಘಾಟನೆ ಮಾಡುವರು. ಮುಖ್ಯ ಅತಿಥಿಗಳಾಗಿ ಪೌರಾಡಳಿತ ಸಚಿವ ರಹೀಂ ಖಾನ್, ಗೌರವ ಅತಿಥಿಗಳಾಗಿ ದಕ್ಷಿಣ ಕ್ಷೇತ್ರದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ಬಿಡಿಎ ಅಧ್ಯಕ್ಷ ಬಸವರಾಜ ಜಾಬ್ಶೆಟ್ಟಿ, ನಗರಸಭೆ ಅಧ್ಯಕ್ಷ ಮಹಮ್ಮದ್ ಗೌಸ್ ಪಾಲ್ಗೊಳ್ಳುವರು ಎಂದು ಮಾಹಿತಿ ನೀಡಿದರು. ಅಂಚೂರಿ ಹೈದರಾಬಾದ್ನ ಮುಖ್ಯ ಕನ್ಸಲ್ಟೆಂಟ್ ಡಾಕ್ಟರ್ ಎಸ್ಪಿ ಅಂಚೂರಿ ಪ್ರಾಸ್ತಾವಿಕವಾಗಿ ಮಾತನಾಡಿ, Association of Consulting Civil Engineers India ಸಂಸ್ಥೆಯ ಹತ್ತನೇ ವರ್ಷದ ವಾರ್ಷಿಕೋತ್ಸವ, ಸ್ಮರಣ ಸಂಚಿಕೆ ಬಿಡುಗಡೆ, ಮೂರು ದಿವಸಗಳ ಕಾಲ ಕಟ್ಟಡ ನಿರ್ಮಾಣದ ವಸ್ತುಗಳ ಸಮಗ್ರ ವಸ್ತು ಪ್ರದರ್ಶನ ಹಾಗೂ ವಿವಿಧ ವಿಚಾರ ಸಂಕಿರಣ ಮೂಲಕ ಸಿವಿಲ್ ಅಭಿಯಂತರರಿಗೆ ತರಬೇತಿ ನೀಡಲಾಗುತ್ತಿದೆ ಎಂದರು. ಈ ಮೂರು ದಿನಗಳ ಕಾರ್ಯಕ್ರಮದಲ್ಲಿ ಐಸಿಐ ರಾಷ್ಟ್ರೀಯ ಅಧ್ಯಕ್ಷ ಡಾಕ್ಟರ್ ರಾಮಚಂದ್ರನ್, ಕೆಪಿಸಿಇಎ ಎಸ್ಸಿ ಅಧ್ಯಕ್ಷ ಶ್ರೀಕಾಂತ್ ಚನ್ನಲ್, ಪಿಜಿ ಮನೀಶ್, ಡಾಕ್ಟರ್ ರಾಕೇಶ್ ರೆಡ್ಡಿ, ಶೇಷಾದ್ರಿ, ಡಾಕ್ಟರ್ ಬ್ರಿಜ್ಭೂಷಣ್, ರಾಜೇಶ್ ಆರ್ ಕಣ್ಣನ್ ಬೆಂಗಳೂರು, ಸೀತಾ ಮಹಾಲಕ್ಷ್ಮಿ, ಎಸ್ಪಿ ಅಂಚುರಿ ಸೇರಿದಂತೆ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರಪ್ರದೇಶ ಒಳಗೊಂಡ ಕರ್ನಾಟಕದ ಹಲವು ಜಿಲ್ಲೆಗಳಿಂದ ಸಿವಿಲ್ ಎಂಜಿನಿಯರ್ಗಳು ಆಗಮಿಸ್ತಾ ಇದ್ದಾರೆ. ವಿಚಾರ ಸಂಕಿರಣದಲ್ಲಿ ಜಿಲ್ಲೆಯ ವಿವಿಧ ಇಂಜಿನಿಯರಿಂಗ್ ಕಾಲೇಜಿನ ಪ್ರಾಧ್ಯಾಪಕರು, ವಿದ್ಯಾರ್ಥಿಗಳು ಪಾಲ್ಗೊಳ್ಳಲಿದ್ದಾರೆ ಎಂದರು. ಕಾರ್ಯದರ್ಶಿ ಅಶೋಕ್ ಉಪ್ಪೆ ಅವರು ಮಾತನಾಡಿ, ಭೂಕಂಪ ಹಾಗೂ ಕಟ್ಟಡಗಳು ದೀರ್ಘಕಾಲದವರೆಗೆ ಬಾಳಿಕೆ ಬರುವಂತೆ ಅನುಸರಿಸಬೇಕಾದ ಮಾರ್ಗೋಪಾಯಗಳು, ಕಟ್ಟಡಗಳು ಶಿಥಿಲಾವಸ್ಥೆಗೆ ಬರದಂತೆ ತಡೆಯುವ ಕ್ರಮ, ಕಟ್ಟಡ ಕಾರ್ಮಿಕರ ಸುರಕ್ಷತೆ ದೃಷ್ಟಿಯಿಂದ ಅನುಸರಿಸಬೇಕಾದ ಮಾರ್ಗೋಪಾಯಗಳ ಕುರಿತು ವಿಚಾರ ಸಂಕಿರಣದಲ್ಲಿ ಮಾಹಿತಿ ನೀಡಲಾಗ್ತಾ ಇದೆ. ಕಟ್ಟಡಕ್ಕೆ ಉಪಯುಕ್ತ ತಂತ್ರಜ್ಞಾನ, ಉಪಕರಣ, ಸಿಮೆಂಟ್ ಸೇರಿದಂತೆ ಕಟ್ಟಡಕ್ಕೆ ಬಳಸುವ ಇತರೆ ವಸ್ತುಗಳನ್ನು ಪ್ರದರ್ಶನದಲ್ಲಿ ಇಡಲಾಗ್ತಾ ಇದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಸಂಸ್ಥೆಯ ಖಜಾಂಚಿ ಓಂಕಾರ ಪಾಟೀಲ್, ಶಿವಕುಮಾರ್ ಯಲಾಲ್, ಸಂದೀಪ್ ಕಾಡವಾದ್, ಅಮಿತ್ ನಾಗುರೆ, ಮಹೇಶ್ ಹೊರಂಡೆ, ದಿಲೀಪ್ ನಿಟ್ಟೂರೆ ಸೇರಿದಂತೆ ಇನ್ನಿತರರು ಇದ್ದರು.
Veershetty Manage, Association of Consulting Civil Engineers India ಅದ ಅಧ್ಯಕ್ಷ ಇದ್ದೇನೆ. ಈ ಸಂಸ್ಥೆ ನಾವು ಎರಡು ಸಾವಿರ ಹದಿನಾಲ್ಕರಲ್ಲಿ ಪ್ರಾರಂಭ ಮಾಡಿದೆವು. Association of Consulting Civil Engineers India ಇದು ನ್ಯಾಷನಲ್ ಲೆವೆಲ್ ಪ್ರೆಸೆನ್ಸ್ ಇದೆ ಈ ಸಂಸ್ಥೆ. ಇದಕ್ಕೆ ನಾವು ಸಂಸ್ಥೆ ಸ್ಟಾರ್ಟ್ ಆಗಿದ ಮೇಲೆ ಒಂದು ಹತ್ತು ವರ್ಷ ನಡೆದು ಬಂದ ದಾರಿ. ಸ್ಪೈಕಾನ್ ಅಂತೇಳಿ, ಸ್ಟ್ಯಾಂಡರ್ಡ್ ಪ್ರಾಕ್ಟೀಸಸ್ ಇನ್ ಕನ್ಸ್ಟ್ರಕ್ಷನ್ಸ್ ಅಂತೇಳಿ two thousand sixteen, two thousand seventeen, two thousand fifteen, sixteen, seventeen ಮೂರು national level seminar one day ಮಾಡಿದ್ದೆವು. ಇದು ಹತ್ತನೇ ವರ್ಷದ ಕಾರ್ಯಕ್ರಮದಂತೆ ಈ ಕಾರ್ಯಕ್ರಮ ನಾವು ಮೂರು ದಿನ ಹಮ್ಮಿಕೊಂಡಿದ್ದೇವೆ. ಮೂರು ದಿನ ಇದೆ ಇದು. ಈ ಕಾರ್ಯಕ್ರಮ ಲಾವಣ್ಯ ಫಂಕ್ಷನ್ ಹಾಲ್ನಲ್ಲಿ ಏಪ್ರಿಲ್ ಹನ್ನೊಂದು, ಹನ್ನೆರಡು, ಹದಿಮೂರು ಕಾರ್ಯಕ್ರಮ ಇದೆ. ಇದಕ್ಕೆ ಉದ್ಘಾಟಕರ ಇವರ ಸ್ವಾಮಿ ಜ್ಯೋತಿರ್ಮಯಾನಂದಜಿ ಅವ್ರದ ಒಂದು ಆಶೀರ್ವಚನ ಇದೆ. ಉದ್ಘಾಟಕರಾಗಿ ಸಾಗರ್ ಖಂಡ್ರೆ ಬರ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ರಹೀಮ್ ಖಾನ್, ನಮ್ಮದು ಮುನ್ಸಿಪಲ್ ಹಾಗೂ ಹಜ್ ಮಿನಿಸ್ಟ್ರ್ ಇದ್ದಾರೆ. ನಮ್ಮದೇ ಆದಂಥ ದಕ್ಷಿಣದ ಎಮ್ ಎಲ್ ಎ ಶೈಲೇಂದ್ರ ಬೆಲ್ದಾಳೆ ಅವರಿದ್ದಾರೆ. ಹಾಗೂ ಸಿ ಎಮ್ ಸಿ ಚೇರ್ಮನ್ ಆದಂಥ ಮೊಹಮ್ಮದ್ ಗೌಸ್ ಬರ್ತಾ ಇದ್ದಾರೆ ಗೆಸ್ಟ್ ಆಫ್ ಆನರ್ ಆಗಿ. ಹಾಗೂ ಬಸವರಾಜ್ ಜಾಬ್ ಶೆಟ್ಟಿಯವರು, ಬುಡಾ chairman, Bidar Urban Development Authority chairman ಅವರು ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಾವೆಲ್ಲ ಇಂಜಿನಿಯರಿಂಗ್ ಕಾಲೇಜ್ದ ಹುಡುಗರಿಗೂ, ಅಂದರೆ ಸಿವಿಲ್ ಡಿಪಾರ್ಟ್ಮೆಂಟಿದ್ದು ಮತ್ತು ಆ staff, Bhalki Engineering College, Basava Kalyana Engineering College, Appa Engineering College ಹಾಗೂ ಗುರುನಾನಕ್ ದೇವ್ ಇಂಜಿನಿಯರಿಂಗ್ ಕಾಲೇಜ್ದ ಎಲ್ಲ ಇಂಜಿನಿಯರಿಂಗ್ ಕಾಲೇಜ್ದ ಸಂಸ್ಥೆಗಳ ಸಿವಿಲ್ ಡಿಪಾರ್ಟ್ಮೆಂಟಿನ ಮುಖ್ಯಸ್ಥರು, ಪ್ರೊಫೆಸರ್ಸು ಹಾಗೂ ಸ್ಟೂಡೆಂಟ್ಸ್ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬೀದರ್ ಅಲ್ಲದೆ ನಾವು ಈ ಕಾರ್ಯಕ್ರಮಕ್ಕೆ Visvesvaraya Technological University Kalaburagi regional centre, ಅದರದ್ದು head head of the department Doctor Brijbhushan ಅಂತ ಬರ್ತಾ ಇದ್ದಾರೆ. ಅವ್ರ ಜೊತೆ ಆ ಸಂಸ್ಥೆಯ ಸ್ಕಾಲರ್ಸ್ ಅವರು ಬರ್ತಾ ಇದ್ದಾರೆ ಸಾಕಷ್ಟು ಜನ. ಈ ಕಾರ್ಯಕ್ರಮ ಒಂದು ವಿಶೇಷವಾದ ಒಂದು ನ್ಯಾಷನಲ್ ಸೆಮಿನಾರ್ ಸ್ಪೈಕಾನ್ ಅಂತ ಏನು ಮಾಡ್ತಾಯಿದ್ವಿ, ಸ್ಟ್ಯಾಂಡರ್ಡ್ ಪ್ರಾಕ್ಟೀಸಸ್ ಇನ್ ಕನ್ಸ್ಟ್ರಕ್ಷನ್ಸ್, ಒಂದು ಎರಡು ದಿನ ಒಂಥರ ಒಂದು ಟೋಟಲ್ ಒಂದು ಟೆಕ್ನಿಕಲ್ ಇಶ್ಯೂ ಬಗ್ಗೆದಾಗೆ ಕನ್ಸ್ಟ್ರಕ್ಷನ್ ಪ್ರಾಕ್ಟೀಸಸ್ ಹೇಗಿರಬೇಕು, ಸ್ಟ್ಯಾಂಡರ್ಡ್ಸ್ ಏನಿರಬೇಕು, ಇದಕ್ಕೆ ನಾವು ದೇಶದ ಪ್ರಖ್ಯಾತ ಇಂಜಿನಿಯರ್ಗಳಾದಂಥ ಡಾಕ್ಟರ್ ರಾಮಚಂದ್ರ ಅಂತ ಬರ್ತಾ ಇದ್ದಾರೆ. ಇಂಡಿಯನ್ ಕಾಂಕ್ರೀಟ್ ಇನ್ಸ್ಟಿಟ್ಯೂಟ್ದ ಅಧ್ಯಕ್ಷರಿದ್ದಾರೆ ಅವರು. ಅದೇ ರೀತಿ ಡಾಕ್ಟರ್ ಎಸ್ ಪಿ ಯಂಚೂರಿ ಅಂಥೇಳಿ ಹೈದ್ರಾಬಾದ್ದು ಕನ್ವೇನರ್ ಆಗಿ ಬರ್ತಾ ಇದ್ದಾರೆ. ಅದೇ ರೀತಿ ಶ್ರೀಕಾಂತ್ ಚಾನಲ್ ಅಂತೇಳಿ ಕೆ ಪಿ ಸಿ ಎ ಕರ್ನಾಟಕದೊಂದು ಇದು ಸ್ಟೇರಿಂಗ್ ಕಮಿಟಿ ಚೇರ್ಮನ್ ಇದೆ ಶ್ರೀಕಾಂತ್ ಚಾನಲ್ ಅಂತೇಳಿ. ನಾವು ಸಾಕಷ್ಟು ಇಂಜಿನಿಯರ್ಸ್ ಬಿಲ್ ಬಗ್ಗೆದಾಗೆ ಸಾಕಷ್ಟು ಸ್ಟ್ರಗಲ್ ಮಾಡಿ ಇಂಜಿನಿಯರ್ಸ್ ಬಿಲ್ ತಗೊಂಡು ಬಂದೀವಿ. ಕರ್ನಾಟಕ ಇಂಜಿನಿಯರ್ಸ್ ಬಿಲ್ ಅಂತ ಬಂದಿದೆ. ಅದು ನ್ಯಾಷನಲ್ ಲೆವೆಲ್ನಲ್ಲೂ ಹೀಗೆ ಅದ್ರ ಬಗ್ಗೆದಾಗೆ ಎ ಐ ಸಿ ಟಿದವ್ರು ಕರೆದಿದ್ದಾರೆ. ಅದರದ್ದು ಇವರು ತುಂಬ ಆ್ಯಕ್ಟಿವ್ ಮೆಂಬರ್ ಇದ್ದಾರೆ. ಅದೇ ರೀತಿ ಇಂಜಿನಿಯರ್ ಪಿ ಜಿ ಮನೀಶ್ ಅಂಥೇಳಿ ಬಿ ಎಮ್ ಎಸ್ ಸಿ engineering ಕಾಲೇಜ್ದ professor ಇದ್ದಾರೆ. ಇಂಜಿನಿಯರ್ ಶೇಷಾದ್ರಿ ಅಂಥೇಳಿ ಪ್ರೆಸಿಡೆಂಟ್ ಇನ್ಸ್ಟ್ರಕ್ಟ್ ಅವರು ಬರ್ತಾ ಇದ್ದಾರೆ. ಇನ್ಸ್ಟ್ರಕ್ಟ್ ಅಂದರೆ Empowering India's Construction Workforce since nineteen eighty nine ಅಂತ ಒಂದು ಕನ್ಸ್ಟ್ರಕ್ಷನ್ ಇಂಡಸ್ಟ್ರಿ ಬಗ್ಗೆದಾಗೆ ಇದೊಂದು ಸಂಸ್ಥೆ ಕೆಲಸ ಮಾಡ್ತಾಯಿದೆ. ಸೊ ಅದೇ ರೀತಿ ಈ ಕಾರ್ಯಕ್ರಮಕ್ಕೆ Hindu Economic Forum Bidar chapter support ಮಾಡ್ತಾಯಿದೆ. Real Estate Developer Association Bidar ಅವರು ಸಪೋರ್ಟ್ ಮಾಡ್ತಾಯಿದ್ದಾರೆ. ಸೊ ಈ ಕಾರ್ಯಕ್ರಮ ತುಂಬ ಅರ್ಥಪೂರ್ಣವಾಗಿ ನಡ್ಸ್ಕೊಂಡು ಹೋಗ್ಬೇಕಂತ ನಾವು ಡಿಸೈಡ್ ಮಾಡೀವಿ. ಮತ್ತೊಬ್ಬ ಒಂದು ಅತಿಥಿಯಾಗಿ ಇಂಜಿನಿಯರ್ ರಾಜೇಶ್ ಆರ್ ಕಣ್ಣನ್ ಅಂತ ಬೆಂಗಳೂರದು ರೆಡಿಕಾನ್ದವರು ಚೇರ್ಪರ್ಸನ್ ಇದ್ದಾರೆ. ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಸೊ ಹಂಗೆ ಈ ಕಾರ್ಯಕ್ರಮ ಎರಡು ದಿನ ತುಂಬ ಬ್ರೈನ್ ಸ್ಟಾರ್ಮಿಂಗ್ ಸೆಷನ್ದಲ್ಲಿ ನಡೀತದೆ. ಈ ಕಾರ್ಯಕ್ರಮಕ್ಕೆ ಬೀದರ್ದ ಎಲ್ಲ practising engineers, government engineers, private engineers, ನಮ್ಮದು association members, different different Indian Concrete Institute members, architects ಎಲ್ರಿಗೂ ನಾವು ಇನ್ವೈಟ್ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮದ ಎಲ್ಲರೂ ಸದುಪಯೋಗ ತಗೊಂಡು ಈ ಕಾರ್ಯಕ್ರಮ ಸಕ್ಸಸ್ಫುಲ್ಲಾಗಿ ಆಗಲಿಕ್ಕೆ ಎಲ್ಲರೂ ಒಂದು ಹಾರೈಸ್ಬೇಕಂತ ಕೇಳ್ಕೊತಾ, ತಮ್ಮ ಪತ್ರಿಕಾ ಬಾಂಧವ ಮಾಧ್ಯಮ ಮತ್ತು ಪ್ರೆಸ್ ಆ್ಯಂಡ್ ಮೀಡಿಯಾದವರು ಈ ಕಾರ್ಯಕ್ರಮಕ್ಕೆ ಒಂದು ಸಾಕಷ್ಟು ಇದು ಕೊಟ್ಟು, ಒಂದು ಕವರೇಜ್ ಕೊಟ್ಟು, ಒಂದು ಒಳ್ಳೆ ಸಕ್ಸಸ್ಫುಲ್ಲಾಗಿ ಗ್ರ್ಯಾಂಡ್ ಸ ಗ್ರ್ಯಾಂಡ್ ಪ್ರೋಗ್ರಾಮ್ ಆಗಲಿಕ್ಕೆ ತಾವೆಲ್ಲ ಅದ್ರ ಜೊತೆ ಮತ್ತೆ ಈ ಕಾರ್ಯಕ್ರಮದಾಗೆ ಒಂದು ತುಂಬ ಇಂಪಾರ್ಟೆಂಟ್ ಅಂದರೆ ಒಂದು ಮಟೀರಿಯಲ್ ಎಕ್ಸಿಬಿಷನ್ ಎಕ್ಸ್ಪೋ ಮಾಡ್ತಾಯಿದ್ದೀವಿ. ಈ ಎಕ್ಸ್ಪೋಗೆ ರಾಕೇಶ್ ಶಂಕರ್ ಅಂಥೇಳಿ ಇವೆಂಟ್ ಆರ್ಗನೈಸರ್ ಇದ್ದಾರೆ, ಕೊಯ್ನರ್ ಅಂತೇಳಿ ಆರ್ಗನೈಸೇಷನ್ ಇದೆ. ಅವರು ಆ ಎಕ್ಸ್ಪೋನಲ್ಲಿ ಸಾಕಷ್ಟು ಕನ್ಸ್ಟ್ರಕ್ಷನ್ ಇಂಡಸ್ಟ್ರಿಗೆ ಏನೇನು ಮಟೀರಿಯಲ್ ಬೇಕು, ಸಿಮೆಂಟು, ಸ್ಟೀಲು, ಟೈಲ್ಸು, ಫರ್ನಿಚರ್ ಫಿಟ್ಟಿಂಗ್ಸು, ಬೇರೆ ಬೇರೆ ಹಿಂಗೆ ಕನ್ಸ್ಟ್ರಕ್ಷನ್ ರಿಲೇಟೆಡ್ ಕನ್ಸ್ಟ್ರಕ್ಷನ್ ರಿಲೇಟೆಡ್ ಯಾವುದೇ ಬರ್ತದೆ ಅದು ಎಲ್ಲ ಇಂಡಸ್ಟ್ರಿ ಪ್ರೆಸೆನ್ಸು ಇರುತ್ತದೆ ಇದರಲ್ಲಿ. ಅವರು ಎಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾಯಿದ್ದಾರೆ. ಅದಕ್ಕೆ ಈ ಕಾರ್ಯಕ್ರಮ ಮೂರು ದಿನ ತುಂಬ ಅದ್ಭುತವಾಗಿ ಅರ್ಥಪೂರ್ಣವಾಗಿ ಆಚರಿಸಲಿಕ್ಕೆ ನಾವು ಅಸೋಸಿಯೇಷನ್ ಆಫ್ ಕನ್ಸ್ಟ್ರಕ್ಷನ್ ಇಂಡಿಯಾದ ಎಲ್ಲ ಪದಾಧಿಕಾರಿಗಳು ಇಲ್ಲಿ ಏನು ಸ್ಟೇಜ್ ಮೇಲೆ ಇದ್ದೀವಿ, ಮತ್ತು ನಮ್ಮ ಸಾಕಷ್ಟು ಮೆಂಬರ್ ಇದ್ದಾರೆ ಇದಕ್ಕೆ. ಒಂದು ಈ ಕಾ ಈ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಲ್ವತ್ತೆರಡು ಮೆಂಬರ್ಲಿಂದ ಸ್ಟಾರ್ಟ್ ಆಗಿತ್ತು ಇದು ಆರ್ಗನೈಸೇಷನು. ಹೀಗೆ ಇದರ ಮೆಂಬರ್ಶಿಪ್ ಡ್ರೈವು ಅರವತ್ತೈದು ಜನ ಮತ್ತು ಮೆಂಬರ್ ಆಗಿದ್ದಾರೆ. ಸೊ ಅದಕ್ಕೆ ಈ ಮೂರು ದಿನ ತುಂಬ ಅರ್ಥಪೂರ್ಣವಾಗಿ ಈ ಕಾರ್ಯಕ್ರಮ ನಡೆಸಲಿಕ್ಕೆ ನಾವು ಒಂದು ಪ್ಲ್ಯಾನ್ ಮಾಡೀವಿ. ಅದಕ್ಕೆ ತಮ್ಮದೆಲ್ಲ ಸಹಕಾರ ಬೇಕಂತ ಕೋರ್ತೀನಿ. ಧನ್ಯವಾದಗಳು. ಟೈಟಲ್ ಏನಿದೆ, ಸ್ಟ್ಯಾಂಡರ್ಡ್ ಪ್ರಾಕ್ಟೀಸಸ್ ಇನ್ ಕನ್ಸ್ಟ್ರಕ್ಷನ್ಸ್.
ನಮ್ಮದು ಕೂಡ ಅದೇ ಉದ್ದೇಶ.
ಹಾಂ, ಥೀಮ್ ಅಂದರೆ ನ್ಯಾಷನಲ್ ಸೆಮಿನಾರ್ ಇದು.
ಅಂದರೆ ಆ ಸೆಮಿನಾರಲ್ಲಿ ಇದೇ ವಿಷಯದ ಬಗ್ಗೆನೇ ಚರ್ಚೆ ಆಗ್ತದೆ.
ಹಾಂ, ಈ ವಿಷಯ ಬಗ್ಗೆದಾಗೆ ಡಿಫ್ರೆಂಟ್ ಆಸ್ಪೆಕ್ಟ್. ಈಗ ನಮ್ಮದು ಬೇರೆ ಬೇರೆ ವರ್ಕ್ ಇರುತ್ತದೆ. ಒಂದು ಒಂದು ಗೋಡೆ ಕಟ್ಟೋದಿರ್ತದೆ, ಒಂದು ಫಸಾಡ್ ಟ್ರೀಟ್ಮೆಂಟ್ ಇರ್ತದೆ, ಒಂದು ಗ್ರೀನ್ ಬಿಲ್ಡಿಂಗ್ ಅಂತ ಆ, ಆ, ಇದು ಇದೆ. ಸಾಕಷ್ಟು ಬಿಲ್ಡಿಂಗ್ನಲ್ಲಿ ವಾಟರ್ ಪ್ರೂಫಿಂಗ್ ಇಶ್ಯೂಸ್ ಇದ್ದಾವೆ. ಸೊ ಇನ್ ಡಿಫ್ರೆಂಟ್ ಡಿಫ್ರೆಂಟ್ ಕನ್ಸ್ಟ್ರಕ್ಷನಲ್ಲಿ ಒಂದು ಪ್ರಾಬ್ಲಮ್ ಇರಲ್ಲ, there are hundred problems. ಆ ಪ್ರಾಬ್ಲಮನ್ನು ನಾವು ಯಾವ ರೀತಿ ಒಂದು ಸ್ಟ್ಯಾಂಡರ್ಡೈಸ್ ಮಾಡಬೇಕು, ಅದನ್ನು ಯಾವ ರೀತಿ ನಾವು ಸಾಲ್ವ್ ಮಾಡಬೇಕು ಅನ್ನೋಂಥದ್ದು ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್. ಆ ಸಬ್ಜೆಕ್ಟ್ ಎಕ್ಸ್ಪರ್ಟ್ಸನ್ನು ಅವರ ಕರೆಸಿ ಅದನ್ನು ಇದು ಮಾಡ್ತಾ ಇರೋದು. ಕಾಂಕ್ರೀಟ್ ಇದೆ, ಕಾಂಕ್ರೀಟ್ನಲ್ಲಿ ಸಾಕಷ್ಟು ಅಡ್ವಾನ್ಸ್ಮೆಂಟ್ ಇದೆ. ಇಂಡಿಯನ್ ಕಾಂಕ್ರೀಟ್ ಇನ್ಸ್ಟಿಟ್ಯೂಟ್ದು ನ್ಯಾಷನಲ್ ಚೇರ್ಪರ್ಸನ್ ಬರ್ತಾ ಇದ್ದಾರೆ ಈ ಕಾರ್ಯಕ್ರಮಕ್ಕೆ. ಸೊ ಡಾಕ್ಟರ್ ರಾಮಚಂದ್ರ ಅಂತೇಳಿ, he's expert. He is earlier UltraTech officer ಇದ್ದರು ಅಲ್ಟ್ರಾಟೆಕ್ ಸಿಮೆಂಟ್ನಲ್ಲಿ. He's a national head for the ಇದು. ಈಗ he is totally dedicating for this Indian Concrete Institute. ಅವ್ರು ರಿಟೈರ್ಡ್ ಆಗಿದ್ದಾರೆ, ಒಳ್ಳೆ ಸ್ಪೀಕರ್ ಇದ್ದಾರೆ. ಈಗ ಶ್ರೀಕಾಂತ್ ಚನಲ್ ಅಂತಿದ್ದಾರೆ. ಇದು ಇದು ಒಂದು ಆಸ್ಪೆಕ್ಟ್ನಲ್ಲಿ. ಇನ್ನೊಂದು ಆಸ್ಪೆಕ್ಟ್ನಲ್ಲಿ Srikanth Channal will will explain about the engineers bill. ನಮ್ಮದು ಇಂಜಿನಿಯರ್ಸ್ ಬಿಲ್ಲು ಸಾಕಷ್ಟು ಬರ್ನಿಂಗ್ ಟಾಪಿಕ್ ಇದೆ ಹೇಳಬೇಕಾದ್ರೆ ಆಲ್ ಓವರ್ ಇಂಡಿಯಾನಲ್ಲಿ. ಈಗ ಕರ್ನಾಟಕ ಇಂಜಿನಿಯರ್ಸ್ ಬಿಲ್ ಆಲ್ರೆಡಿ ಸ್ಟಿಯರಿಂಗ್ ಕಮಿಟಿದೊಂದು ಚೇರ್ಮನ್ ಆಗಿ ಆ, ಈ ಕ- ಇದೇ ಇದೇ ಗೌರ್ಮೆಂಟ್ನಲ್ಲಿ ಅದಕ್ಕೆ ಒಂದು ಒಪ್ಪಿಗೆ ಬಂದಿದೆ. ಅದಕ್ಕೂ ರೂಪುರೇಷೆಗಳನ್ನು ನಿರ್ ಆ, ನಿರ್ ನಿರ್ಮಿಸ್ತಾ ಇದ್ದಾರೆ. ಅದ್ರ ಬಗ್ಗೆದಾಗ ಇಂಜಿನಿಯರ್ಸ್ ಬಿಲ್ದಾಗೆ ಮಾಹಿತಿ ಕೊಡಲಿಕ್ಕೆ ಶ್ರೀಕಾಂತ್ ಚನ್ನಲ್ ಅಂತ ಬರ್ತಾ ಇದ್ದಾರೆ. ಶೇಷಾದ್ರಿ ಅಂತ ಹೇಳಿ, he's a Instruct national head, Instruct company Seshadri ಅಂತ national head. He he will tell about water proofing. Earlier he work in Base ಅಂತೇಳಿ ಒಂದು ಕನ್ಸ್ಟ್ರಕ್ಷನ್ ಕೆಮಿಕಲ್ ಇಂಡಸ್ಟ್ರಿ ಇದೆ, ಅದರಲ್ಲಿ ಅವರು ವರ್ಕ್ ಮಾಡಿದರು. He will tell about how to make a perfect water proofing. We have lot of construction chemicals in the market, but how to implement, how to use it, ಯಾವ ರೀತಿ ಅದನ್ನು ಉಪಯೋಗ ಮಾಡಿದ್ರೆ ಯಾವ ರೀತಿ ಎಫೆಕ್ಟ್ ಬರ್ತದೆ ಅನ್ನೋದು ತಿಳಿಸ್ಕೊಡೋಂಥ ಜನ ತುಂಬ ಕಡಿಮೆ ಇದೆ. ಆ ನಿಟ್ಟಿನಲ್ಲಿ ಅವರು ಒಂದು ಎಕ್ಸ್ಪರ್ಟ್ ಇದ್ದಾರೆ. ಮತ್ತು ಡಾಕ್ಟರ್ ಎಸ್ ಪಿ ಎಂಚೂರ್ ಅಂತ ಎಸ್ ಪಿ ಎಂಚೂರಿ ಅಂತೇಳಿ, he's architect engineer, he's a convener for this whole program. ಈ ಪ್ರೋಗ್ರಾಮಿಗೆ ಅವರು ಹೈದ್ರಾಬಾದಿಂದ ಬರ್ತಾ ಇದ್ದಾರೆ. ನಮ್ಮದು ವೈಸ್ ಪ್ರೆಸಿಡೆಂಟ್ ಸೌತ್ ರಾಜ್ಕುಮಾರ್ ಧರ್ಮಾತರ್ ಅಂತ ಕನ್ಸ್ಟ್ರಕ್ಷನ್ ಇದೆ, ಅವರು ಬರ್ತಾ ಇದ್ದಾರೆ. ಆ, ಸಂದೀಪಿನಿ ಅಂಥೇಳಿ ಒಬ್ಬರು civil engineer, she is coming from Vijayawada. She will tell about green buildings, green ratings, building green building ಮೇಲೆ ಸಾಕಷ್ಟು ಚರ್ಚೆ ಇದೆ. ಅಂದರೆ ಎನರ್ಜಿ ಎಫಿಷಿಯೆಂಟ್ ಗ್ರೀನ್ ಬಿಲ್ಡಿಂಗ್ ಅಂದರೆ energy efficient building. Energy efficient ಬಿಲ್ಡಿಂಗಿಗೆ minimum A C, minimum ಇದು, ಮಿನಿಮಮ್ ಲೈಟ್, ಸಾಕಷ್ಟು ಯಾವುದು ಲೋಕಲಿ ಅವೈಲೇಬಲ್ ಮಟೀರಿಯಲ್ ಇದೆ ಅದನ್ನು ಉಪಯೋಗ ಮಾಡಿಕೊಂಡು how best we can construct the building. ಈಗ ಸಾಕಷ್ಟು ಏನಿದೆ ಮಾಡ್ರನ್ ಟ್ರೆಂಡಿಂದ ಎಲ್ಲ ಗ್ಲಾಸ್ ಬಿಲ್ಡಿಂಗ್, ಕಾಂಕ್ರೀಟ್ ಜಂಗಲ್ ಹಿಂಗೆ ಆಗ್ತಾಯಿದೆ. ಅದನ್ನು the material use, the best part of the material, locally available materials like laterite stone ಇದೆ, ಶಾಬಾ ಸ್ಟೋನ್ ಇದೆ. ಈ ಮಟೀರಿಯಲನ್ನು ಯಾವ ರೀತಿ ಉಪಯೋಗ ಮಾಡಿಕೊಂಡ್ರೆ ನಾವು ಬೆಸ್ಟ್ ರಿಸಲ್ಟ್ ತೊಗೋಬೋದು. ಆ ನಿಟ್ಟಿನಲ್ಲಿ ಇಂಜಿನಿಯರ್ ಸಂದೀಪಿನಿ ಅಂತೆ, she's from she's coming from Vijayawada, ಅವರು ಲೆಕ್ಚರ್ ಕೊಡ್ತಾರೆ. ಬಿಲ್ಡಿಂಗ್ ಇನ್ಫಾರ್ಮೇಷನ್ ಮಾಡೆಲ್ ಮೇಲೆ ಇಂಜಿನಿಯರ್ ಮನೀಶ್ ಅಂಥೇಳಿ B M S C engineering college, one of the top ten engineering college of the India, ಇಂಡಿಯಾನಲ್ಲಿ ಕರ್ನಾಟಕದಲ್ಲಿ ಟಾಪ್ ಟೆನ್ನಲ್ಲಿ B M S C college ಬರ್ತದೆ. ಅದರದ್ದು head of the department Manish ಅಂತ ಬರ್ತಾಯಿದ್ದಾರೆ. He will tell about the building information modelling ಅಂತೇಳಿ, ಸಾಫ್ಟ್ವೇರ್ ಬೇಸ್ಡ್. ಅದ್ರ ಬಗ್ಗೆ ಸಾಕಷ್ಟು ಒಂಥರ ಬ್ರೈನ್ ಸ್ಟಾರ್ಮಿಂಗ್ ಸೆಷನ್ ಇರ್ತದೆ. ಅದನ್ನು ಎಲ್ಲ ನಮ್ಮ ಇಂಜಿನಿಯರ್ಸ್ ಬಾಂಧವರಿಗೆ, ನಮ್ಮ ಇಂಜಿನಿಯರ್ಸ್ ಕೋ ವರ್ಕರ್ಗೆ, ನಮ್ಮದು ಅಸೋಸಿಯೇಟ್ ಮೆಂಬರಿಗೆ ಒಂದು ಹೆಲ್ಪ್ ಆಗಲಿಕ್ಕೆ ಈ ಕಾರ್ಯಕ್ರಮ ಬೇಸಿಕಲಿ. ಹಾಂ, ಭೂಕಂಪ ಭೂಕಂಪ ಅಂದಮೇಲೂ ಸಾಕಷ್ಟು ಅದೇ ಇವ್ರು is structural engineer also ಇವರು.
ಅರ್ಥಕ್ವೇಕ್.
ಅದೇ ಬಿಲ್ಡಿಂಗ್ ಇನ್ಫಾರ್ಮೇಷನ್ ಮಾಡೆಲ್ ಅಂತ ಏನು ಅಂತೇನಿಲ್ಲ, that building information model is a ಒಂದು ಸ್ಟ್ರಕ್ಚರಲ್ ಇಂಜಿನಿಯರಿಂಗ್ ಸ್ಟ್ರಕ್ಚರ್ ಯಾವ ರೀತಿ ನಾವು ಸೇಫಾಗಿ ಕಟ್ಟಬೇಕು ಅದ್ರ ಮೇಲೂ ಒಂದು ಸೆಷನ್ ಇರ್ತದೆ. ಸೊ ಸಾಕಷ್ಟು ಅಡ್ವಾನ್ಸ್ಮೆಂಟ್ ಇದೆ ಈಗ. ಅರ್ತ್ ಕಂಡೀಷನ್ಸು ಭಾಳ ವಲ್ನರೇಬಲ್ ಇದೆ. ಅದನ್ನು ನಾವು ಯಾವ ರೀತಿ ಮಿಟಿಗೇಟ್ ಮಾಡಬೇಕು, ಯಾವ ರೀತಿ ನಾವು ಅರ್ತ್ ಪ್ರೂಫ್ ರೆಸಿಸ್ಟೆನ್ಸ್ ಹೌಸಸ್ ಕಟ್ಟಬೇಕು. ನಮ್ಮದು ಈಗ ನಮ್ಮದು ಕಿಲಾರಿ ಆ್ಯಂಡ್ ಬೀದರ್ ಝೋನ್ ತ್ರೀ ಅಂದ್ರೇನು ಬರ್ತದೆ ಈಗ ಇದು. ಇದಕ್ಕೆ ನಾವು ಯಾವ ರೀತಿ ಇದು ಮಾಡಬೇಕು. ಸಾಕಷ್ಟು ಮೊದಲೇನಿತ್ತು ನಮ್ಮಲ್ಲಿ ಬರೀ ಗ್ರೌಂಡ್ ಫಸ್ಟ್ ಕಟ್ಟಿದ್ರೆ ತುಂಬ ಆಯ್ತಪ್ಪ ಅಂತಿದ್ದೆವು. But now the trend has gone to ground first, second, third floor ತನಕ ಬೀದರ್ನಲ್ಲೇ ಸಿಗ್ತದೆ ನಿಮ್ಗೆ ನೋಡಲಿಕ್ಕೆ ಬಿಲ್ಡಿಂಗ್ಸ್. ಸಾಕಷ್ಟು ಬಿಲ್ಡಿಂಗ್ ಮಿನಿಮಮ್ ಮೂರು ಮಂಜಿಲ್ ಬಿಲ್ಡಿಂಗೇ ಅದಾವೆ. So if you go to the metros, ಮೂವತ್ತು ಸ್ಟೋರಿ, ನಲ್ವತ್ತು ಸ್ಟೋರಿ, ಐವತ್ತು story, sky is the limit for them. So recently ನಾವೊಂದು ಟ್ವೆಂಟಿ ನೈನ್ತ್ ಮಾರ್ಚಿಗೆ ಟಾಲ್ ಬಿಲ್ಡಿಂಗ್ಸ್ ಆ್ಯಂಡ್ ಚಾಲೆಂಜಸ್ ಅದ್ರ ಮೇಲೆ ನಾವೆಲ್ಲ ಹೋಗಿದ್ದೆವು ಹೈದ್ರಾಬಾದ್ನಲ್ಲಿ. ಅದೊಂದು ಒಂದು ವಿಚಾರ ಸಂಕಿರಣ ಇತ್ತು, ಅದನ್ನು ತುಂಬ ಚೆನ್ನಾಗಿ ಬಂತು.
ನೀವೆಲ್ಲ ಇಂಜಿನಿಯರಿಂಗ್ ಮುಗಿಸಿರಿ, ಅವರೆಲ್ಲ ಸಣ್ಣ ಸಣ್ಣವರು, ನಾನೇ ಇಂಜಿನಿಯರ್ ಅಂತೇಳಿ ಕಟ್ತಾವ, ಏನೋ
ಹಾಂ,
ಕರೆಕ್ಟ್ ಕರೆಕ್ಟ್ ಅದ, ಕರೆಕ್ಟ್.
ಬಿಲ್ಡಿಂಗ್ ಕಟ್ಸ್ಕೊಡ್ಲತ್ತಾರ, ಅವು ಬೀಳತ್ತಾವ, ಲೇಬರ್ಸ್ ಆಗ್ಲತ್ತಾರ.
ಹ್ಞೂ ಹ್ಞೂ
ಇದಕ್ಕೆ ಏನಾರ ಪರಿಹಾರ ಬೇಕಲ್ಲ ಸರ್, ಸೊಲ್ಯೂಷನ್.
ಹ್ಞೂ
ಇದು ಈ ಪ್ರೊಫೆಷ್ನಲ್ ಏನಿದೆ, ಪ್ರೊಫೆಷ್ನಲಿ
ಅದು ಏನಾರು ನಿರ್ಣಯ ಏನಾದರೂ ನಿಮ್ಮ ಸಮ್ಮೇಳನದಾಗ ಏನಾರು ತಗೋತೀರಿ ಸರ್?
ಕರೆಕ್ಟ್ ಅದ.
ಪ್ರೊಫೆಷ್ನಲಿ ಇಶ್ಯೂಸ್ ಇದೆ. ಇದು ಇದು ಎಲ್ಲ ಪ್ರೊಫೆಷನ್ದಾಗಿದೆ, not only engineers profession, doctor ಪ್ರೊಫೆಷನ್ದಾಗೆ compounder ಅಂತ ಬರ್ತಾರೆ, ಇಂಜಿನಿಯರ್ ಪ್ರೊಫೆಷನ್ದಾಗೂ ಮೇಸ್ತ್ರಿಗಳು ಹೆಲ್ಪರ್ ಅಂತಂಗೆ ಅವರು ನಾವೇ ಇಂಜಿನಿಯರ್ ಅಂತೇಳಿ they are earning more than engineers.
ಹಾಂ ರೀ,
ಇಂಜಿನಿಯರ್ಗಳಿಗಿಂತನೂ ಜಾಸ್ತಿ ಗಳಿಸ್ತಾ ಇದ್ದಾರೆ.
ಅದೇ ರೀ.
ಬಟ್ ಅವ್ರಿಗೆ ಏನು ಅದ್ರದ್ದು ಯಾಕೆ ಯಾಕೆ ಗಳಿಸ್ತಾರೆ ಆ ರೀತಿ ಅಂದರೆ ಅದ್ರದ್ದು ಎಫೆಕ್ಟ್ಸ್ ಏನು, ಅದು ರೆಸಿಪ್ರೋಕಲ್ ಎಫೆಕ್ಟ್ ಏನಾಗ್ತದೆ, ಕ್ವಾಲಿಟಿ ಬಗ್ಗೆದಾಗ ಏನು ಕಾನ್ಷಿಯಸ್ ಇರಲ್ಲ.
ಎಷ್ಟು ರಾಡ್ ಹಾಕಬೇಕು, ಏನು ಕಟ್ಟಬೇಕು, ಯಾವ ರೀತಿ ಕಾಂಕ್ರೀಟ್ ಇರಬೇಕು ಅನ್ನೋಂಥದ್ದು ನಾಲೆಜ್ ಇಲ್ಲದಂಥವ್ರೆ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಅದು ಅದಕ್ಕೆ ಯಾಕೆ ಆಗ್ತದೆ ಅಂದರೆ there are issues with the people also. ನಮ್ಮದೇನು ಸಮಾಜ ಇದೆ, ನಮ್ಮ ಜನರಿದ್ದಾರೆ ಮನೆ ಕಟ್ಟೋರು, ಅವ್ರು ಅವೇರ್ ಆಗಬೇಕು. They should also get aware. ನಾವು ಎಂಥವ್ರ ಬಲ್ಲಿ ಹೋದರೆ ನಮ್ಗೆ ಒಳ್ಳೆ ಸರ್ವಿಸ್ ಸಿಗ್ತದೆ, ಒಳ್ಳೆ ಕೆಲಸ ಮಾಡ್ಬೋದು ಅನ್ನೋಂಥದ್ದು ಅವೇರ್ನೆಸ್ ಜನರ ಬಲ್ಲಿ ಬರಬೇಕು. ಆವಾಗ ಏನಾದರೂ ಸ್ವಲ್ಪ ಸುಧಾರಣೆ ಮಾಡ್ಬೋದು. ಈಗ ಎಕ್ಸಾಂಪಲ್ ಹೇಳ್ತೀನಿ, ಈಗ ನಾನು ಎನ್ ಎ ಬೂಡಾ ಲೇಔಟ್ ಎಲ್ಲ ಇದ್ದಿದ್ದು ಪ್ಲಾಟ್ ನನಗೆ ಒಂದು ಇಪ್ಪತ್ತು ಲಕ್ಷಕ್ಕೆ ಸಿಗ್ತದೆ ಅಂದರೆ, ಎನ್ ಎ ಬೂಡಾ ಇಲ್ದಿದ್ದ ಪ್ಲಾಟ್ ನನಗೆ ಎಂಟು ಲಕ್ಷಕ್ಕೆ ಸಿಗ್ತದೆ ಮಾರ್ಕೆಟ್ನಾಗೆ. ಸೊ ಜನರ ಮೈಂಡ್ನಾಗ ಹೆಂಗಿದೆ, ಎಂಟು ಲಕ್ಷಕ್ಕೆ ಸಿಗ್ತಾ ಇದೆ, ನಾವು ಯಾಕೆ ಎನ್ ಎ ಬೂಡಕ್ಕೆ ಹೋಗಬೇಕು ಅಂತ. These are all issues, these are all shortcuts ಇದ್ದಾವೆ ಮಾರ್ಕೆಟ್ನಲ್ಲಿ, ಇಲ್ಲ ಅನ್ನಲ್ಲ. ಬಟ್ ಎಲ್ಲಿ ತನಕ ನಾವು ಜನರು ಅವೇರ್ ಆಗಲ್ಲ, ಎಲ್ಲಿ ತನಕ ನಮ್ಮ ಸಮಾಜ ಅವೇರ್ ಆಗಲ್ಲ, we should we should have a proper title ಇದ್ದಿದ್ದು ಸೈಟೇ ತೊಗೋಬೇಕು ಅನ್ನೋಂಥದ್ದು ಅವೇರ್ನೆಸ್ ಬಂದಾಗೆ ಆ ಇಲ್ಲಿಗಲ್ ಕೆಲಸ ಮಾಡೋರು ತಂತಾನೇ ಮಾರ್ಕೆಟ್ಲಿಂದ ಹೊರಗೆ ಹೋಗ್ಬಿಡ್ತಾರೆ. ಆ ಜನರಿಗೆ ಅವೇರ್ನೆಸ್ ಮಾಡಬೇಕಾದ್ರೆ ಎಲ್ಲರೂ ಮಾಡಬೇಕು, ಪತ್ರಿಕಾ ಬಾಂಧವರು ಮಾಡಬೇಕು, ಸಮಾಜ ಸಮಾಜದಾಗ ಯಾರು ಓದಿ ಬರ್ದವ್ರು ಮಾಡಬೇಕು, ಎಲ್ಲರೂ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಅವೇರ್ನೆಸ್ಸಿಗೆ ನಾವೆಲ್ಲ ಒಂದು ಆ ನಿಟ್ಟಿನಲ್ಲೂ ನಾವು ಈ ಈ ಸಮ್ಮೇಳನದಾಗೆ ಒಂದು ಇದು ಕೊಡ್ತೀವಿ. ಧನ್ಯವಾದಗಳು.
ಇಂಡಿಯಾ ವತಿಲಿಂದ ಹೇಳಿದ್ದಾರೆ, ಸವಿಸ್ತಾರವಾಗಿ ಹೇಳಿದ್ದಾರೆ. ನಾ Ashok Uppe, civil engineer, secretary, Association of Consulting Civil Engineers India ವತಿಲಿಂದ ನಾಲ್ಕು ಮಾತಾಡ್ತೀನಿ. ಹಾಗೆ ನಮ್ಮ ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಟ್ರೆಜರರ್ ಓಂಕಾರ ಪಾಟೀಲ್ರೇ ಹಾಗೂ ಎಮ್ ಸಿ ಮೆಂಬರ್ ಆದಂಥ ಅಮಿತ್ ನಾಗೂರವರೇ, ಶಿವಕುಮಾರ್ ಯಲಾಲ್ ಅವರೇ, ಮತ್ತು ನಮ್ಮ ದಿಲೀಪ್ ನೆಟ್ಟೂರಿಯವರೇ ಹಾಗೂ ನಮ್ಮಲ್ಲಿ ಮಹೇಶ್ ಬುರಂಡೆಯವರೇ, ಸಂದೀಪ್ ಅವರೇ, ಒಂದು ಮಾತು ಹೇಳ್ತೀನಿ. ಮಾಡೋದು intention main to make awareness to the customers. ಒಂದೇ ಎಜೆಂಡಾ. ಈಗ ಆಲ್ರೆಡಿ ಹೇಳಿದರು ನಮ್ಮ ಪ್ರೆಸ್ ಬಾಂಧವ್ರದ್ದು ಒಬ್ಬರು ಹೇಳಿದರು, ಏನು ಮಾಡ್ತೀರಿ ಎಂಬುದು ಒಂದು ಅರ್ಥ ಹೇಳಿದ್ರು. ಇದಕ್ಕೆ ಮೇನ್ ರೀಸನೇ ಇದು, ನಾವೆಲ್ಲ ಆರ್ಗನೈಸ್ ಮಾಡೋದು, ನಾವೆಲ್ಲ ಆರ್ಗನೈಸೇಷನ್ ಇಂಜಿನಿಯರ್ಸ್ ಅನ್ನೋದೆಲ್ಲ ಅವೇರ್ನೆಸ್ ಕೊಡೋದು ಇಂಟೆನ್ಷನ್ನೇ ಅಷ್ಟೆ. ಏನು ಅಂದ್ರೆ, ಒಬ್ಬ ಇನ್ನೋಸೆಂಟ್ ಮನುಷ್ಯ ಬಂದ ಅಂದ್ರೆ ಅವನಿಗೆ ಎಲ್ಲಿ ಹೋಗಬೇಕು ಅಂಬೋದು ದಾರಿ ಇರಂಗಿಲ್ಲ. ಅವನಿಗೆ ವೇ ತೋರಿಸ್ಬೇಕಾದ್ರೆ ನಮ್ಮದು ಇಂಜಿನಿಯರ್ಸ್ ಟೀಮ್ ಇದ್ದರೆ ಅದು ಒಂದು ಅವನಿಗೆ ಒಂದು ಅರ್ಥಪೂರ್ಣ ಹಾದಿ ಬರ್ತದೆ. ಈಗ ಒಂದು ನಮ್ಮದು ಫಾರ್ ಎಕ್ಸಾಂಪಲ್ ಹೇಳ್ತಾ ಇದ್ದೀವಿ, ನಾವು ಹತ್ತು ವರ್ಷ ಸೆಲೆಬ್ರೇಷನ್ ಇದು ಮಾಡೋದು ಇಂಟೆನ್ಷನ್ ಅಷ್ಟೇ ಕಿ buildings from A to Z for materials ಆಗಲಿ, ಲೇಬರ್ಸ್ ಆಗಲಿ, ಅವನಿಗೆ ಯಾವ ರೀತಿಲಿಂದ ಏನದಲ್ಲ ಫೌಂಡೇಶನ್ ಹೋಗೋದದ, ಆ ಫೌಂಡೇಶನ್ ಬಗ್ಗೆನೂ ಕೇಳ್ಬೋದು. ಯಾವ ಟೈಪ್ ಮಟೀರಿಯಲ್ಸ್ ಹೋಗೋದದ, ಎಕ್ಸ್ಕವೇಷನ್ ಹಿಡ್ಕೊಂಡು ಸಿಮೆಂಟ್ ಅನ್ರಿ, ಸ್ಟೀಲ್ ಅನ್ರಿ, ಪ್ಲೈವುಡ್ ಅನ್ರಿ, ಏನು ವೆರೈಟೀಸ್ ನಾವು ಅದಕ್ಕೆ ಹೇಳ್ತಾ ಇದ್ದೀವಲ್ಲ, we are conducting exhibition.
ಈ seminar eleventh, twelfth, thirteenth to make awareness to the customers, awareness to the building materials shop owners, awareness to our engineers also. ಈಗ ಕೆಲವೊಂದು ಅದೇ ಹೇಳ್ತೀನಲ್ಲ, ಯಾರು ಹೋಗಬೇಕು ಎಲ್ಲರೂ ಇದ್ದಾರೆ. ಈಗ ಅವ್ರು ಡಾಕ್ಟರ್ನು ಇರ್ತಾರೆ, ಪೋಸ್ಟ್ ಗ್ರ್ಯಾಜುಯೇಷನ್ ಡಾಕ್ಟರ್ಸು ಇರ್ತಾರೆ, ಕಂಪೌಂಡರ್ಸ್ನು ಇರ್ತಾರೆ, ಹಕೀಮ್ನು ಇರ್ತಾರೆ, ಎಲ್ಲರೂ ಇರ್ತಾರೆ. ಬಟ್ ನಮಗೆ ತಿಳಿಬೇಕು ನಾವು ಎಲ್ಲಿ ಹೋಗಬೇಕು. ಬಟ್ ನಮಗೆ ತಿಳಿಬೇಕು ಅಂದ್ರೆ ಅವನಿಗೆ ಅವೇರ್ನೆಸ್ ಕೊಡ್ಬೇಕು ನಾವು. ಅವನಿಗೆ ಅವೇರ್ನೆಸ್ ಕೊಡಲ್ದೇನೆ ಅವ ಎಲ್ಲಿ ಹೋಗ್ತಾನೆ? ಅದಕ್ಕೆ ನಾ ಅಂಬದು ಅಷ್ಟೇ, ಅವ ಬಂದು ನಮ್ಮಲ್ಲಿ ಬಂದಿನ ಬಾದ ಏನದಲ್ಲಿ ಯಾವ ಇಂಜಿನಿಯರ್ ಬಲ್ಲಿ ಹೋಗಬೇಕು, ಯಾರು ಹೆಂಗಿದ್ದಾರೆ, ಯಾವ ಟೈಪ್ ಏನದಲ್ಲ ಅವ್ರ ವರ್ಕ್ ವರ್ಕ್ಮೆನ್ಶಿಪ್ ಆಗಿದೆ, ಬೀದರ್ನಲ್ಲಿ ಅವ್ರದ್ದು ಕನ್ಸ್ಟ್ರಕ್ಷನ್ ಹೇಗೆ ಮಾಡಿದಾರ, ಅದ್ರ ಬಗ್ಗೆನೂ ಅವೇರ್ನೆಸ್ ಇರ್ಬೇಕು. ಹೇಳ್ಬೋದು. ಈಗ ಹೇಳಿದಾರೆ ವೀರಶೆಟ್ಟಿ ಅವರು, ನೀವು ಬೂಡಾ ಲೇಔಟ್ನು ತೊಗೋಬೋದು, ಆರ್ಡಿನರಿ ಲೇಔಟ್ನು ತೊಗೋಬೋದು, ನಿಮಗೆ ಚಾಯ್ಸ್ ಅದ. ಪರ್ಫೆಕ್ಷನ್ ಎಲ್ಲಿದೆ? ಚಾಯ್ಸ್ ಅದ, ನೋ ಡೌಟ್, ಎಲ್ಲರಿಗೆ ಚಾಯ್ಸ್ ಇರ್ತದೆ. ಎಲ್ಲೂ ಹೋಗ್ಬೋದು, ಕಂಪೌಂಡರ್ ಬಲ್ಲೂ ಹೋಗ್ಬೋದು, ಡಾಕ್ಟರ್ ಬಲ್ಲೂ ಹೋಗ್ಬೋದು, choice is there always. But but where to go ಒಂದು ಪರ್ಟಿಕ್ಯುಲರ್ ಅತಿಕೆ ಅನ್ನೋದೆಲ್ಲ ಇರ್ಬೇಕು ಮನುಷ್ಯನ ಬಳಿ. ಮತ್ತು ಅದು ಆ ಡೆವಲಪ್ ಮಾಡಬೇಕಾದ್ರೆ ಇಂಜಿನಿಯರ್ಸ್ ಅಸೋಸಿಯೇಷನು, ಇಂಜಿನಿಯರ್ಸ್ ಟೀಮು, ಇಂಜಿನಿಯರ್ಸ್ದು ಏನದಲ್ಲ ಎಕ್ಸಿಬಿಷನ್ಸು, ಮಟೀರಿಯಲ್ಸು, ವೆರೈಟೀಸು ಒಂದೇ. ಫಾರ್ ಎಕ್ಸಾಂಪಲ್ ತಿಳಿ ನೀವು ಟೈಲ್ಸ್ ತೋರಿ, ನೀವು ಹಂಡ್ರೆಡ್ ನಮ್ಸ ಟೈಲ್ಸ್ ಎಲ್ಲ ಇರ್ತದೆ, ಎಲ್ಲರೂ ನಮ್ಮದು ಟಾಪಿ ಅಂತ ಹೇಳ್ತಾರೆ. ಅದರಲ್ಲಿ ಸ್ಟ್ಯಾಂಡರ್ಡ್ ಯಾವುದದು ಕಂಪನಿ ಅದ, ಅದ್ರ ಬಗ್ಗೆ ಅವನಿಗೆ ಅವೇರ್ನೆಸ್ ಇರಬೇಕು. ಸಿಮೆಂಟ್ ಇದೆ, ಅದರಲ್ಲೂ ಹಂಡ್ರೆಡ್ ಕಂಪನೀಸ್ ಇದಾವೆ, ಅದರಲ್ಲಿ ಹೇಗೆ ಹೋಗಬೇಕು ಅದೂ ಇರಬೇಕು. ಮ ಅದಕ್ಕೆ ನಾವು ಏನು ಹೇಳ್ತೇವೆ, ಲೆಕ್ಚರರ್ಸ್ ಯಾಕೆ ಕರಿತಾ ಇದ್ದೀವಿ, ಡಾಕ್ಟರ್ಸು, ಪಿ ಜಿ ನಾವೆಲ್ಲ ಈಗ ಹೇಳ್ತಾ ಇದ್ದೀವಲ್ಲ, ಅಗದಿ ಹೈದ್ರಾಬಾದ್ಲಿಂದ ಸ್ಪೀಕರ್ಸ್ ನಾವು ಕರೆಸ್ತಾ ಇದ್ದೀವಿ, ಬೆಂಗಳೂರ್ಲಿಂದ ಕರೆಸ್ತಾ ಇದ್ದೀವಿ. ಯಾಕೆ? To make educate to the peoples. ಅವ್ರು ಹೇಳ್ತಾರೆ ಒಂದೊಂದು ಥಿಯರಿನಲ್ಲಿ ಅವ್ರು ಪರ್ಫೆಕ್ಟ್ ಇದೆ, ವಾಟರ್ ಪ್ರೂಫ್ನಲ್ಲಿ ಅದಾರೆ, ಅವ್ರು ವಾಟರ್ ಪ್ರೂಫ್ ಬಗ್ಗೆನೇ ಹೇಳ್ತಾರೆ. ಮತ್ತು ಸೇಮ್ ಅದು ಹೇಳಿದ ತಕ್ಷಣ ಮಟೀರಿಯಲ್ಸ್ನು ನಾವು ಎಕ್ಸಿಬಿಟ್ ಮಾಡ್ತಾಯಿದ್ದೀವಿ. ಸೊ that ಯಾವ ಟೈಪ್ ಮಟೀರಿಯಲ್ಸ್ ಯಾವಾಗ ಹಾಕಬೇಕು ಅಂಬೋದು ಅವನಿಗೆ ಏನದಲ್ಲ ಒಂದು ಅವೇರ್ನೆಸ್ ಬರುತ್ತೆ. ಸಿಮೆಂಟ್ ಇದೆ, ಕ್ಯೂರಿಂಗ್ ಇದೆ, ಇರೆಕ್ಷನ್ ಅದೇ. ಈಗ ಸೆ ಎಲ್ಲೋ ಹೇಳ್ತಾರೆ, ಈಗ ಸ್ಪೆಷಲಿ ಸಾಯಿಲ್ಗಳ್ನು ಎಷ್ಟು ನಮ್ಮನ್ನ ಸಾಯಿಲ್ಸ್ಗಳಿದಾವೆ, ಅದರ ಸೇಫ್ ಬೇರಿಂಗ್ ಕೆಪಾಸಿಟಿ ಏನದ ಯಾರಿಗೆ ಗೊತ್ತಿರೋಂಗಿಲ್ಲ. ಕಟ್ರಿ ಅಂತಂದರೆ ಬೀಚ್ ಸಾಯಿಲ್ ಮೇಲೂ ಕಟ್ತಾನೆ, ಬೇರೆದ್ರಲ್ಲೂ ಕಟ್ತಾನೆ, he is ಹೆಂಗೆ ಚಾಯ್ಸ್. ಬಟ್ ಯಾವನಿಗೆ ನಾಲೆಜ್ ಇರ್ತದಲ್ಲ ಅವ ಏನದಲ್ಲ ಯಾವ ರೀತಿ ಫೂಟಿಂಗ್ ತೊಗೋಬೇಕು, ಯಾವ ರೀತಿಲಿ ಮಟೀರಿಯಲ್ ತೊಗೋಬೇಕು, ಎಕ್ಸಿಬಿಟ್ ಮಾಡಬೇಕು, ಅದು ಏನದಲ್ಲ ಅವೇರ್ನೆಸ್ ಇದ್ದರೆ ಅವ ಹೋಗೋ. ಅವೇರ್ನೆಸ್ ಅಗರ್ಸೆ ಇರಲ್ಲ ಹೋಯ್ತು ಅಂದ್ರೆ he can't do anything for that. ಯಾರು ಹೇಳ್ತಾರೆ ಅವ ಭರೋಸೆ ಮೇಲೆ ಏನದಲ್ಲ ಕಂಪೌಂಡರ್ ಮೇಲೂ ಹೋಗ್ಬೋದು, ಆರ್ಡಿನರಿ ಇಂಜಿನಿಯರ್ಸ್ ಬಲ್ಲಿನೂ ಹೋಗ್ತಾನೆ. ಹೋಗಿ ಏನದಲ್ಲ ಅವಂದು ಹೋಗೋದು ಅಷ್ಟೇ ಅಲ್ಲ, ಪೂರ ಇಡೀ ಸೊಸೈಟಿಗೆ ಏನದಲ್ಲ ರಾಂಗ್ ಹೆಸರು ತರ್ತಾನಂತ ನನಗನ್ನಿಸ್ತದೆ. ರೋ ಈ ಅವ ಒಂದು ಬಿಲ್ಡಿಂಗ್ ಕೊಲ್ಯಾಪ್ಸ್ ಆಗಿಂದು ಇಡೀ ನಮ್ಮ ಸೊಸೈಟಿ ಏನು ಇಂಜಿನಿಯರಿಂದ ಏನು ಸೊಸೈಟಿ ಇದೆ ಅದಕ್ಕೆ ಏನದಲ್ಲ. ಈಗ ಫಾರ್ ಎಕ್ಸಾಂಪಲ್ ಯಾರ ಸತ್ತರು ಅಂತ ಹೇಳ್ರಿ ಲೇಬರ್, ಹ್ಞೂ ನೋ ಡೌಟ್, ಯಾಕೆ ಹೆಜಾರ್ಡ್ ಮಾಡ್ಕೋತಾನ ಅಂದ್ರೆ ಅವೇರ್ನೆಸ್ ಇಲ್ಲ, ಲ್ಯಾಕ್ ಆಫ್ ನಾಲೆಜ್. ಯಾರು ಹೇಳ್ತಾರೆ, ಏನೂ ಹೇಳ್ತಾರೆ. ಹಾಂ, but to avoid such things, ಯಾವ ರೀತಿಲಿಂದ ನಾವು ಹೋಗೋರಿ, ಯಾವ ರೀತಿಲಿಂದ ನಾವೇನದಲ್ಲ ಕ್ಯೂರಿಂಗ್ ಮಾಡಿದ್ರೆ ಏನದಲ್ಲ, ಯಾವ ಫ್ಲೋರಿಗೆ ಹೋಗಬೇಕು, ಅದು ಸ್ವಲ್ಪ ಮನುಷ್ಯಗೆ ಏನದಲ್ಲ ನಾಲೆಜ್ ಇರಬೇಕು ಅಂಬದು. ಆ ಇದರ್ಲಿಂದ ಏನದಲ್ಲ ನಾವು ಇಷ್ಟೆಲ್ಲ ಆರ್ಗನೈಜೇಷನ್ ಮಾಡೋದು, ಎಲ್ಲರಿಗೆ ತಿಳುವಳಿಕೆ ಹೇಳೋದು. ನಮ್ಮದು ಏನು ಇಂಜಿನಿಯರ್ಸ್ದು ಏನು ಒಂದು ಟೀಮ್ ಅದ, ಎಕ್ಸ್ಪ್ರೆಷನ್ಸ್.